ರೆಸಾರ್ಟ್ ಥರ ಮಾಡಿದ್ದೀನಿ. ಇಲ್ಲಿ ಪಾರ್ಟಿ ಫಂಕ್ಷನ್ಸು ಅದು ತುಂಬ ಜನ, ಸಾವಿರಾರು ಜನ ಬಂದು ಹೋಗ್ತಕ್ಕಂಥ ಜಾಗ. ಬಂದವರೆಲ್ಲರೂ ನನಗೆ ತೋಟ ನೋಡಿಬಿಟ್ಟು ಏನು ಇಷ್ಟು ಚೆನ್ನಾಗಿದೆ, ಇಷ್ಟು ಒಳ್ಳೆ ಫಸಲು ಇದೆಯಲ್ಲ, ಏನು ಗೊಬ್ಬರ ಹಾಕ್ತೀರಿ ಅಂತ ಕೇಳ್ತಾರೆ. ಆವಾಗ ನಾನು ಫಸ್ಟ್ ಹೇಳೋದೇ ಅವ್ರು ಇದನ್ನು ಬೃಂದಾವನನ್ನು, ಇದನ್ನು ಹಾಕಿ ನೋಡಿ ನೀವು ಚೆನ್ನಾಗಿರುತ್ತೆ ಅಂತೇಳಿ ನಾನು ತುಂಬ ಜನಕ್ಕೆ ಅಡ್ವೈಸ್ ಮಾಡಿ ಅವರ ಇದಕ್ಕೆ ಕಳಿಸ್ಕೊಟ್ಟಿದ್ದೀನಿ. ಹಾಗೆ ಅದ್ರ ಬಗ್ಗೆ ನನಗೆ ಎಷ್ಟು ಹೇಳಿದ್ರೂ ನನಗೆ ತೃಪ್ತಿ ಅಂತ ಅನಿಸುತ್ತೆ. ನಾನು ಕಡಿದಾಳ್ ಸದಾನಂದ್ ಅಂತ. ನನಗೆ ಈಗ ಸುಮಾರು 75 ವರ್ಷಗಳು. ಬಿಸ್ನೆಸ್ ಮಾಡುವಾಗ ನನ್ನ ನೆಮ್ಮದಿಗೋಸ್ಕರ ನನಗೆ ಒಂದು ಸ್ವಲ್ಪ ಅಗ್ರಿಕಲ್ಚರ್ ಕಡೆಯಿಂದ ಹೆಚ್ಚು ಆಸಕ್ತಿ ಇದ್ದಿದ್ದರಿಂದ ಗಾಜನೂರು ಎಂಬ ಜಾಗದಲ್ಲಿ ಜಾಗವನ್ನು ತಗೊಂಡು ಕಂಪ್ಲೀಟ್ ನನ್ನಲ್ಲಿ ಅಡಿಕೆ ಬೆಳೆಯನ್ನು ಪ್ರಾರಂಭ ಮಾಡಿದೆ. ಪ್ರಾರಂಭ ದಿವಸಗಳಿಂದ ಕೆಲವು ವರ್ಷಗಳ ಕಾಲ ನನಗೆ ಇದು ಸ್ವಲ್ಪ ಕಷ್ಟದಾಯಕವಾದಂಥ ಇದು ಅನ್ನಿಸ್ತು. ಆಮೇಲೆ ತುಂಬ ಬೆಳೀಲಿಕ್ಕೆ ರೋಗಗಳು ಅವು ಇವು ಅಂತ. ಆ ಸಂದರ್ಭದಲ್ಲಿ ನನಗೆ ಅಶೋಕ್ ಅಂತ ಒಬ್ಬರು ತುಂಬ ಅಗ್ರಿಕಲ್ಚರ್ ಇದ್ರ ಬಗ್ಗೆ ಮಾಹಿತಿ ಇರ್ತಕ್ಕಂಥವ್ರು ನನಗೆ ಪರಿಚಯ ಆಯಿತು. ಶಿವಮೊಗ್ಗದಲ್ಲಿ ಅವರು ವಿನಾಯಕ ಫರ್ಟಿಲೈಸರ್ಸ್ ಅಂತ, ಆಗ್ರೋ ಫರ್ಟಿಲೈಸರ್ಸ್ ಅಂತ ಒಂದು ಅಂಗಡಿಯನ್ನು ಇಟ್ಕೊಂಡಿದ್ರು. ನಂತರ ಅವ್ರು ಬಂದುಬಿಟ್ಟು ಕೆಲವು ಸಲಹೆಗಳನ್ನು ಕೊಟ್ಟರು. ಅವರ ಒಂದು ಸಲಹೆಯ ಮೇಲೆಗೆ ನಾನು ಅವ್ರದ್ದೇ ಆದಂಥ ಒಂದು ಬೃಂದಾವನ ಗೊಬ್ಬರ, ಅದು ಸಾವಯವ ಗೊಬ್ಬರ ಬೃಂದಾವನ ಅಂತ ಅದನ್ನು ಹಾಕಲಿಕ್ಕೆ ಪ್ರಾರಂಭ ಮಾಡಿದೆ. ನಂತರ ದಿವಸಗಳಲ್ಲಿ ಕೆಲವು micro nutrients, nutri rich gel combo pack ಅಂತಗಳನ್ನು ಕೂಡ ಅವರು ಸಜೆಸ್ಟ್ ಮಾಡಿದ್ರು. ಇದರಿಂದ ನನಗೆ ಭಾಳಷ್ಟು ಹೆಲ್ಪ್ ಆಯಿತು. ಯಾಕೆಂದರೆ ಮೊದಲು ನನಗೆ ಸುಮಾರು ಒಂದು 50 ಭಾಗ ಅಡಿಕೆ ನನಗೆ ಬಿದ್ದು ಹೋಗ್ತಾ ಇತ್ತು ಅನಿಸುತ್ತೆ ನನಗೆ. ಇದನ್ನೆಲ್ಲ ಶುರು ಮಾಡಿದ್ಮೇಲೆ ಸುಮಾರು 75-80 ಭಾಗ ನನಗೆ ಅಡಿಕೆ ಉಳಿತಾ ಇದೆ. ಕಾಯಿಲೆಗಳು ಕಡಿಮೆ ಆಯಿತು. ಆಮೇಲೆ ಅಡಿಕೆ ಸಣ್ಣ ಸಣ್ಣ ಇದು ಮೀನುಗಳು ಉದುರೋದು, ಆಮೇಲೆ ಅಂಟೊಡ್ಕ ಅನ್ನೋ ಕಾಯಿಲೆಗಳು, ಹಾಗೂ ಆಮೇಲೆ ಕೆಲವು ಮರಗಳಿಗೆ ಕಾಯಿಲೆ ಬರ್ತಾಯಿತ್ತು, ಅವು ಕೂಡ ಎಲ್ಲ ಈಗ ನಿಂತ್ಕೊಂಡು ತುಂಬ ಒಳ್ಳೆಯ ಫಸಲು ನನಗೆ ಈಗ ಕೊಡ್ತಾ ಇದೆ. ಅವರ ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಅರೇಕಾ ಪವರ್ ಅಂತ ಇದೆ, ಅದನ್ನು ಕೂಡ ನಾನು ಈಗ ಬಳಸ್ತಾ ಇದ್ದೀನಿ. ಅಗ್ರಿಕಲ್ಚರನ್ನು ಒಂದು ಸ್ವಲ್ಪ ಬಿಸ್ನೆಸ್ ಟೈಪ್ ಮಾಡ್ಕೊಂಡು ಮಾಡಿದ್ರೆ ಖಂಡಿತವಾಗ್ಲೂ ಇದು ಲಾಭದಾಯಕವಾದಂಥದ್ದು. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ ನೆಮ್ಮದಿ ಸಿಗುತ್ತೆ. ತುಂಬ ಒಳ್ಳೆಯ ಒಂದು ಸಂತೋಷ, ನೆಮ್ಮದಿ ಈ ಅಗ್ರಿಕಲ್ಚರ್ ಇದರಲ್ಲಿ ಸಿಗುತ್ತೆ. ಬೃಂದಾವನ ಗೊಬ್ಬರ ಅಂತಕ್ಕಂಥದ್ದು ಒಂದು ಸಾವಯವ ಗೊಬ್ಬರ. ಅದು ತುಂಬ ಉತ್ಕೃಷ್ಟವಾದಂಥ ಒಂದು ಆರ್ಗಾನಿಕ್ ಮೆನ್ಯೂರ್. ಅದು NPK base ಮೇಲೆ ಮಾಡಿರ್ತಕ್ಕಂಥ ಗೊಬ್ಬರ. ಅದು ಬೃಂದಾವನ ಗೊಬ್ಬರದಲ್ಲಿ ಏನಿರುತ್ತೆ ಅಂತಂದರೆ ಎರೆಹುಳದ ಒಂದು ಗೊಬ್ಬರ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಟ್ರೈಕೋಡರ್ಮಾ ಇದರ ಒಂದು ಎಲ್ಲ ಒಂದು ಇದನ್ನು ಸೇರಿಸ್ಬಿಟ್ಟು ಪ್ಯಾಕ್ ಮಾಡಿ ನಮಗೆ ಅವರು ಕೊಡ್ತಾ ಇದ್ದಾರೆ. ತುಂಬ ಉತ್ಕೃಷ್ಟವಾದಂಥ ಗೊಬ್ಬರ. ಇದನ್ನು ಬಳಸೋದ ಮೇಲೇ ನನ್ನ ಇಡೀ ತೋಟದ ಒಂದು ಇದನ್ನೇ ಚಲನೆ ಬದಲಾವಣೆ ಆಗಿದೆ. ಹಾಗೂ ಈ ಬೃಂದಾವನ ಗೊಬ್ಬರದ ಒಂದು ವಿಶೇಷತೆ ಅಂತಂದರೆ ಎರಡು ಸ್ಟೇಜ್ಗಳಲ್ಲಿ ನಮಗೆ ಸಹಾಯ ಮಾಡುತ್ತೆ. ಭೂಮಿಯಿಂದ ಕೆಳಗಡೆ ಒಂಥರದ್ದು, ಭೂಮಿಯಿಂದ ಮೇಲೆ. ಭೂಮಿ ಮೇಲೆ ಅಂತಂದರೆ ನಮ್ಗೆ ಬರ್ತಕ್ಕಂಥ ಕಾಯಿ ಇರ್ಬೋದು, ಎಲೆಗಳಿರ್ಬೋದು, ಅದು ಹಸಿರು ಹಸಿರು ಎಲೆಗಳಾಗಿ ಬರ್ತಕ್ಕಂಥದ್ದು, ಹೆಚ್ಚಿನ ಒಂದು ಕಾಯಿ ದೊಡ್ಡ ಅದರ ಸೈಜ್ ಬರ್ತಕ್ಕಂಥದ್ದು, ಹಾಗೂ ಯಾವುದೇ ಕಾಯಿಲೆ ಇಲ್ಲದೇನೆ ಅದು ಬೀಳದೇ ಇರತಕ್ಕಂಥ ಒಂದು ವಿಶೇಷತೆ ಅದರಲ್ಲಿದೆ. ಹಾಗೂ ಭೂಮಿ ಒಳಗಡೆ ಅಂತಂದರೆ ಎರೆಹುಳದ ಗೊಬ್ಬರ ಮಾಡೋದ್ರಿಂದ ಇರ್ಬೋದು, ಹಾಗೂ ಬೇರುಗಳು ಚೆನ್ನಾಗಿ ಅದು ಫಲವತ್ತಾಗಿ ಸಣ್ಣ ಸಣ್ಣ ಬೇರುಗಳು ಚೆನ್ನಾಗಿ ಬೆಳೆಯುವಂಥ ಒಂದು ವ್ಯವಸ್ಥೆ ಕೂಡ ಈ ಗೊಬ್ಬರದಲ್ಲಿ ಇದೆ. ಮೊದಲು ನಮ್ಮಲ್ಲಿ ಎರೆಹುಳುಗಳು ಭಾಳ ಸಣ್ಣ ಸಣ್ಣದಿದ್ದು, ಈಗಲೂ ಕೆಲವು ಕಡೆ ಇಲ್ಲಿ ಓಡಾಡ್ತಾ ನೋಡಿದ್ರೆ ನೀವು ಇದೇನು ಹಾವಿರ್ಬೋದು ಅನ್ನೋ ಆ ಸ್ಟೇಜಲ್ಲಿ ಎರೆಹುಳ ಬೆಳೆ ಇದಾಗಿದೆ. ಅದರಿಂದ ಭೂಮಿಯ ಒಂದು ಫಲವತ್ತತೆಯೂ ಕೂಡ ಜಾಸ್ತಿ ಆಗಿದೆ. ಆ ಎರೆಹುಳುಗಳ ಸೈಜ್ ಜೊತೆಗೆ ಅದರ ಸಂಖ್ಯೆನೂ ಕೂಡ ಜಾಸ್ತಿ ಆಗಿದೆ ಹಾಗೂ ಫಲವತ್ತತೆ ಜಾಸ್ತಿ ಆಗಿದೆ. ನೀರನ್ನು ಒಂದು ಹಿಡಿದಿಟ್ಕೊಳ್ಳುವಂಥ ಶಕ್ತಿನೂ ಕೂಡ ಭೂಮಿಯ ಮಣ್ಣಿನಲ್ಲಿ ಬರುವ ಒಂದು ವ್ಯವಸ್ಥೆ ಈ ಗೊಬ್ಬರದಿಂದ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸಾವಯವ ಗೊಬ್ಬರ ಬೃಂದಾವನ ಏನಿದೆ ಇದು ಬರೀ ಅಡಿಕೆಗೆ ಮಾತ್ರ ಅಲ್ಲ, ನನ್ನಲ್ಲೇ ಪೆಪ್ಪರ್ ಇದೆ, ಕೋಕೋ ಇದೆ, ತೆಂಗಿದೆ, ಎಲ್ಲ ಬೆಳೆಗಳಿಗೂ ಕೂಡ ಹಾಕ್ಬೋದು. ಅಡಿಕೆಗೆ ಒಂದು 2 kg 3 kg ಹಾಕಿದ್ರೆ, ತೆಂಗಿಗೆ ಒಂದು 5 kg, ಹಾಗೆ ಈಗ ಬೇರೆ ಬೇರೆ ಬೆಳೆಗಳಿಗೆ ತಕ್ಕನಾಗಿ ಅದರಲ್ಲಿ ಇರುತ್ತೆ. ಬಟ್ ಅದರ ಬ್ರೋಷರ್ಸ್ ಎಲ್ಲ ನೀವು ನೋಡಿದ್ರೆ ನಿಮಗೆ ಅದರಲ್ಲಿ ಪೂರ್ಣ ಮಾಹಿತಿ ಸಿಗುತ್ತೆ. ಈ ಬೃಂದಾವನ ಗೊಬ್ಬರವನ್ನು ನಾನು ಉಪಯೋಗಿಸಿ ಶುರು ಮಾಡಿದ್ಮೇಲೆ ನನಗೆ ತುಂಬ ಅನುಕೂಲಗಳನ್ನು ಕಂಡಿದ್ದೀನಿ ನಾನು. ಬೆಳೆ ಮಟ್ಟ ಜಾಸ್ತಿ ಆಗಿದೆ. ಮೊದಲು ಏನು ತೂಕ ಬರ್ತಿತ್ತು ಅದರಿಂದ ಹೆಚ್ಚು ಅಡಿಕೆ ಬರ್ತಾ ಇದೆ. ಹಾಗೆ ಉದುರೋದು ಕಂಟ್ರೋಲ್ ಬಂದಿದೆ. ಎಡೆಗಳು ತುಂಬ ಹಸಿರಾಗಿ ದೊಡ್ಡದಾಗಿ ಚೆನ್ನಾಗಿ ಬೆಳೀತಾ ಇದೆ. ಇವೆಲ್ಲವೂ ಕೂಡ ನನಗೆ ಬೃಂದಾವನ ಗೊಬ್ಬರವನ್ನು ಉಪಯೋಗಿಸಿದ ಮೇಲೆ ಆಗಿರ್ತಕ್ಕಂಥ ಅನುಕೂಲ. ಅದನ್ನು ಬಳಸುವ ಪದ್ಧತಿ ಕೂಡ ಭಾಳ ಮುಖ್ಯ ಆಗ್ತದೆ. ಬುಡವನ್ನು ಬಿಡಿಸಿ ಅದಕ್ಕೆ ಸುಮಾರು 2ರಿಂದ 3 kg ಇದನ್ನು ಹಾಕ್ಬಿಟ್ಟು ಮತ್ತೆ ಪುನಃ ಅದನ್ನು ಮುಚ್ಚಿ, ಮಣ್ಣನ್ನು ಮುಚ್ಚಿಬಿಟ್ಟು ಗರಿ ಗಿರಿ ಏನಾರು ಇದ್ದರೆ ಎಳೆದ್ಬಿಟ್ಟು ಬಿಟ್ಟರೆ ಸಣ್ಣ ಪ್ರಮಾಣದಲ್ಲಿ ಬೇಕಾದ್ರೆ ಪರೀಕ್ಷೆ ಮಾಡಿ ಅದನ್ನು ಹಾಕಿ ನೋಡಿದಾಗಲೇ ನಿಮಗೆ ಅದರ ಒಂದು ವಿಶೇಷತೆ ಗೊತ್ತಾಗೋದು. ನಾನು ಈಗೇನು ಹೇಳಿದ್ದೀನಿ ಇದು ನನ್ನ ಸ್ವಂತ ಅನುಭವ. ಇನ್ನು ಹೆಚ್ಚಿನ ಇದು ಮಾಡಬೇಕಂದ್ರೆ ನೀವು ಅದನ್ನು ಖಂಡಿತವಾಗ್ಲೂ ಬಳಸಿ, ತುಂಬ ಒಳ್ಳೆಯ ಗೊಬ್ಬರ. ಈ ಕೆಮಿಕಲ್ ಉಪಯೋಗಿಸೋದ್ರಿಂದ ಹಾಗೂ ಈ ಕಳೆನಾಶಕಗಳನ್ನು ಹೊಡೆಯೋದ್ರಿಂದ ಈ ಮಣ್ಣಿನ ಫಲವತ್ತತೆ ಹಾಳಾಗ್ತಾ ಇದೆ. ಬಹುಶಃ ಇದನ್ನು ನಮ್ಮ ಮಲೆನಾಡಿನಲ್ಲಿ ನಾವೇನು ಮಾಡ್ತೀವಿ ಅಂದರೆ ವರ್ಷ 2 ವರ್ಷಕ್ಕೆ ಒಂದ್ಸರಿ ಹೊಸ ಮಣ್ಣನ್ನು ತಂದು ಹಾಕ್ತೀವಿ. ಆದರೆ ಇಲ್ಲಿ ಸುತ್ತಮುತ್ತ ನಮಗೆ ಆ ಮಣ್ಣು ಸಿಗೋದಿಲ್ಲ. ಇರೋ ಮಣ್ಣನ್ನೇ ನಾವು ಎನ್ರಿಚ್ ಮಾಡಬೇಕು ಅಂತಂದರೆ ಈ ಥರದ ಗೊಬ್ಬರಗಳನ್ನು ಉಪಯೋಗಿಸೋದ್ರಿಂದನೇ ಮಾತ್ರ ನಮಗೆ ಸಾಧ್ಯ. ಇದರಲ್ಲಿ ಆ ಫಲವತ್ತತೆ ಈ ಗೊಬ್ಬರ ಉಪಯೋಗಿಸೋದ್ರಿಂದ ಆಗ್ತಾ ಇದೆ ಅಂತೇಳಿ ನನ್ನ ಬುಡದಲ್ಲಿ ಮಣ್ಣನ್ನು ತೆಗೆದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಟೀ ಪುಡಿ ಥರ ಇರುತ್ತೆ ನಿಮಗೆ ನೋಡಲಿಕ್ಕೆ, ಅಷ್ಟು ಚೆನ್ನಾಗಿ ಇರುತ್ತೆ. ಅದು ನೋಡಿದ್ರೆ ಖುಷಿ ಆಗುತ್ತೆ. ಇದು ತೀರ್ಥಹಳ್ಳಿ ಶಿವಮೊಗ್ಗ ಹೆದ್ದಾರಿ ಆದ್ದರಿಂದ ಬಸ್ಸಲ್ಲಿ ಹೋಗೋರು ಬರೋರು ತುಂಬ ಜನ ನನಗೆ ಕೇಳ್ತಾರೆ, ಚೆನ್ನಾಗಿ ಒಳ್ಳೆಯ ಫಸಲಿದೆಯಲ್ಲ ಏನು ಅಂಥೇಳಿ. ಆ ದೃಷ್ಟಿಯಿಂದ ನಾನು ಈ ಗೊಬ್ಬರನ, ಬೃಂದಾವನ ಗೊಬ್ಬರವನ್ನು ಉಪಯೋಗಿಸ್ತಾ ಇದ್ದೀನಿ. ನಾನು ಈ ಬೃಂದಾವನ ಗೊಬ್ಬರದ ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ಸು ಅರೇಕಾ ಪವರ್ ಅಂತ ಅದನ್ನು ಕೂಡ ನನಗೆ ಅಶೋಕ್ ಅವರನ್ನೇ ಇಂಟ್ರೊಡ್ಯೂಸ್ ಮಾಡಿದ್ದು. ಅದನ್ನು ನಾವು ಮಧ್ಯ ಆಮೇಲೆ ನಾನು ಇದನ್ನು ಬಳಸೋಕೆ ಶುರು ಮಾಡಿದ್ಮೇಲೆ ಅದರಲ್ಲೂ ತುಂಬ ಒಳ್ಳೆಯ ಒಂದು ನನಗೆ ಕೊಡ್ತಾ ಇದೆ. ಅದನ್ನು ಬೆಳೆಸುವ ಇದು ಜೊತೆ ನನ್ನ ಜೊತೆಗೆ ನನ್ನ ಅಸಿಸ್ಟೆಂಟ್ ಇದ್ದಾನೆ ಗಿರೀಶ್ ಅಂತೇಳಿ, ಅವನೇ ಹೆಚ್ಚಿನ ಈ ಗೊಬ್ಬರಗಳನ್ನೆಲ್ಲ ಉಪಯೋಗಿಸೋದು. ಲಿಕ್ವಿಡ್ ಮೆನ್ಯೂರ್ ಆಗಲಿ ಅಥವಾ ಇದನ್ನು ಬುಡ ಬಿಡಿಸೋದು ಮಾಡೋದು ಎಲ್ಲದನ್ನು ಕೂಡ ನಾನು ಗಿರೀಶ್ ಅಂತೇಳಿ ನಮ್ಮ ಅಸಿಸ್ಟೆಂಟ್ ಇದ್ದಾನೆ, ಅವನು ಇದನ್ನೆಲ್ಲ ನೋಡ್ಕೊಂಡು ಹೋಗ್ತಾನೆ. ಅರೇಕಾ ಪವರ್ ಅಷ್ಟೇ, ಅದು ಒಂದು ಗಿಡಕ್ಕೆ 80ರಿಂದ 100 ಗ್ರಾಮ್ ಅಷ್ಟನ್ನು ಹಾಕಬೇಕಾಗುತ್ತೆ. ಅದು ಹಾಕಿದ ಮೇಲೆ ನಮಗೆ ಹಣ್ಣು ಹೊಡ್ಕೊ ಬರೋದಾಗಲಿ, ಕಾಯಿ ಉದುರೋದಾಗಲಿ ಯಾವೂ ನಮಗೆ ಇಲ್ಲ, ಎಲ್ಲ ನಿಂತಿದೆ. ಯಾವ ಔಷಧಿ ಸ್ಪ್ರೇ ಮಾಡುವಂಥ ಅವಶ್ಯಕತೆಯೇ ಇರೋದಿಲ್ಲ.
ಇದು ಎಲ್ಲ ಬೇರಿನ ಮುಖಾಂತರನೇ ಮೈಕ್ರೋನ್ಯೂಟ್ರಿಯೆಂಟ್ಸು ಗಿಡಕ್ಕೆ ತಗೊಳ್ಳುತ್ತೆ. ಆದ್ದರಿಂದ ಅದನ್ನು ಹೆಚ್ಚು ಹೆಚ್ಚು ನಾನು ಅದನ್ನು ಬಳಸಲಿಕ್ಕೆ ಎಲ್ಲರಿಗೂ ಹೇಳಲಿಕ್ಕೂ ನಾನು ಇಷ್ಟಪಡ್ತೀನಿ. ನಾನು ಬಳಸ್ತಾ ಇದ್ದೀನಿ, ನನಗೂ ಅದರಿಂದ ತುಂಬ ಅನುಕೂಲ ಆಗಿದೆ. ನಾನು ಎರೆಹುಳ ಗೊಬ್ಬರ ಮಾಡಬೇಕು ಅಂಥೇಳಿ 2-3 ತೊಟ್ಟಿಗಳನ್ನೆಲ್ಲ ಮಾಡಿದ್ದೆ, ಭಾಳ ಕಷ್ಟ ಆಯಿತು. ಅದೇ ಈ ಬೃಂದಾವನ ಗೊಬ್ಬರ ಹಾಕಿ ಶುರು ಮಾಡಿದ್ಮೇಲೆ ಭೂಮಿಯಲ್ಲಿ ಫಲವತ್ತತೆ ಜಾಸ್ತಿ ಆಗಿದೆ, ಎರೆಹುಳುಗಳ ಸಂಖ್ಯೆಯೂ ಜಾಸ್ತಿ ಆಗಿದೆ. ಅದರಿಂದ ಮಣ್ಣು ನಾವು ಇವತ್ತು ನಮಗೆ ಯಾವುದೇ ಬೆಳೆಯನ್ನು ಬೆಳಿಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಮಣ್ಣು ಭಾಳ ಮುಖ್ಯ. ಮಣ್ಣಿನ ಫಲವತ್ತತೆ ಎಷ್ಟು ಹೆಚ್ಚಾಗುತ್ತೋ ಅದರ ಮೇಲೆ ನಮ್ಮ ಬೆಳೆಗಳು, ನಮ್ಮ ಗಿಡಗಳು ಎಲ್ಲವೂ ಇರುತ್ತೆ. ಅದನ್ನು ಹೆಚ್ಚು ಫಲವತ್ತತೆ ಬರುವ ಒಂದು ವಿಶೇಷತೆ ಈ ಬೃಂದಾವನ ಗೊಬ್ಬರದಲ್ಲಿದೆ ಅಂತ ಹೇಳಲಿಕ್ಕೆ ನಾನು ಖಂಡಿತವಾಗಲೂ ಇಷ್ಟಪಡ್ತೀನಿ. ಗೊಬ್ಬರಗಳನ್ನು ಹಾಕ್ತಾ ಹಾಕ್ತಾ ಪ್ರಯೋಗ ಮಾಡ್ತಾ ಇರ್ತೀವಿ. ಆ ಗೊಬ್ಬರ ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ, ಹಟ್ಟಿ ಗೊಬ್ಬರ ಚೆನ್ನಾಗಿರುತ್ತೆ, ಕುರಿ ಗೊಬ್ಬರ ಚೆನ್ನಾಗಿರುತ್ತೆ ಅಂತ. ಆಮೇಲೆ ನನಗೆ ಮಾಡ್ತಾ ಮಾಡ್ತಾ ಈ ಸುಮಾರು ಒಂದು ವರ್ಷಗಳಿಂದ ಈಗ ಬೃಂದಾವನ ಗೊಬ್ಬರವನ್ನು ನಾವು ಉಪಯೋಗಿಸಿ ಶುರು ಮಾಡಿದ್ಮೇಲೆ ನಾನು ಆಮೇಲೆ ಬೇರೆ ಯಾವ ಗೊಬ್ಬರ ಕಡೆಯೂ ತಿರುಗಿ ನೋಡ್ತಾ ಇಲ್ಲ. ನಾನು ಆಮೇಲಿಂದ ಬರೀ ಈ ಬೃಂದಾವನ ಗೊಬ್ಬರವನ್ನೇ ನಾನು ಹಾಕ್ತಾ ಇದ್ದೀನಿ. ಯಾಕೆಂದರೆ ಅಷ್ಟು ಅನುಕೂಲ, ಅದರಿಂದ ನಮಗೆ ಫಸಲು ಜಾಸ್ತಿ ಆಗಿದೆ, ಎಲ್ಲ ಥರದಲ್ಲೂ ಅನುಕೂಲ ಆಗಿರೋದ್ರಿಂದ ನಾನು ಈಗ ಬೃಂದಾವನ ಗೊಬ್ಬರವನ್ನೇ ನಾನು ಚೇಂಜ್ ಮಾಡಲ್ಲ. ಇದು ರೇಟು ಕೂಡ ಭಾಳ ಜಾಸ್ತಿ ಏನಿಲ್ಲ. ಅದು ಕೊಡತಕ್ಕಂಥ ಬೆಲೆ ನಿಜವಾಗ್ಲೂ ಮಾಡ್ತಕ್ಕಂಥ ಕೆಲಸಕ್ಕೆ ನಾನು ನಿಜವಾಗ್ಲೂ ಅದೇನು ಜಾಸ್ತಿ ಅಂದರೆ ಭಾಳ ಕಡಿಮೆ ರೇಟ್ನಲ್ಲಿ ನಮಗೆ ದೊರಕ್ತಾ ಇದೆ.